ನಾಡಿನ ಸರ್ವ ಜನತೆಗೆ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಪ್ರೇಮಾನಂದ್ ವಿ ಗವಾಸ್, ಮಾಲಕರು, ಪ್ರೇಮ್ ವುಡ್ ಡೆಕೋರ್ಸ್, ದಾಂಡೇಲಿ, ಅಧ್ಯಕ್ಷರು, ಟಿಂಬರ್ ಆ್ಯಂಡ್ ಕಾರ್ಪೆಂಟರ್ ಅಸೋಸಿಯೇಷನ್, ದಾಂಡೇಲಿ ಮತ್ತು ಸಮಾಜ ಸೇವಕರು, ದಾಂಡೇಲಿ. ಸಾಕಷ್ಟು ತ್ಯಾಗಗಳ ನಂತರ ನಮಗೆ ಸ್ವಾತಂತ್ರ್ಯ ಸಿಕ್ಕಿತು. ನಾವು ಅದನ್ನು ಎಂದಿಗೂ ಲಘುವಾಗಿ ತೆಗೆದುಕೊಳ್ಳಬಾರದು. ನಮ್ಮ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ತ್ಯಾಗ ಮಾಡಿದ ಎಲ್ಲ ಸೈನಿಕರಿಗೆ ಒಂದು ದೊಡ್ಡ ನಮಸ್ಕಾರ. ಜೈ ಹಿಂದ್. ಸ್ವಾತಂತ್ರ್ಯವನ್ನು ಹಣದಿಂದ ಖರೀದಿಸಲು ಸಾಧ್ಯವಿಲ್ಲ. ಬ್ರಿಟಿಷರ ವಿರುದ್ಧ ವರ್ಷಗಳ ಹೋರಾಟದ ಮೂಲಕ ನಾವು ನಮ್ಮದನ್ನು ಗಳಿಸಿದ್ದೇವೆ. ನಮ್ಮ ದೇಶಕ್ಕಾಗಿ ಹೋರಾಡಿದ ಎಲ್ಲರನ್ನು ಸ್ಮರಿಸೋಣ. ಜೈ ಹಿಂದ್.
ನಾಡಿನ ಸರ್ವ ಜನತೆಗೆ ಆ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳು. ಆ ಸ್ವತಂತ್ರ ಸಿಗಬೇಕಂತ ಹೇಳಿದರೆ ಅನೇಕರು ನಮ್ಮ ಈ ಒಂದು ದೇಶಕ್ಕೆ ಸ್ವತಂತ್ರ ಸಿಗಬೇಕಂದ್ರೆ ಅನೇಕರು ಬಲಿದಾನ ಕೊಟ್ಟಿದ್ದಾರೆ. ಅವರಿಗೆಲ್ಲ ಇಂದು ನಾವು ಸ್ಮರಿಸಬೇಕು. ಯಾಕಂದರೆ ಆ ಬಲಿದಾನದಿಂದಲೇ ಇವತ್ತು ಸ್ವಾತಂತ್ರ್ಯ ಸಿಕ್ಕಿದೆ. ಅವು ಯಾವತ್ತೂ ನಾವು ಸ್ಮರಿಸ್ತಾ ಇರಬೇಕು. ಅದರಂತೆ ಏನು ಸ್ವಾತಂತ್ರ್ಯ ನಮ್ಗೆ ಸಿಕ್ಕಿದೆ, ಅದರ ತಕ್ಕಂತೆ ನಾವು ಸಹ ನಮ್ಮ ದೇಶಕ್ಕೆ ಏನು ಮಾಡ್ತಾಯಿದ್ದೀವಿ, ಅದರ ಬಗ್ಗೆಯೂ ಸಹ ನಾವು ನಮ್ಮ ಅಭಿವೃದ್ಧಿ ಜೊತೆಗೆ ದೇಶದ ಬಗ್ಗೆ, ದೇಶದ ಒಂದು ಹೆಸರು ಬರಬೇಕು, ನಮ್ಮದು ಹೆಸರು ಬರಬೇಕು ಅಂತ ಒಂದು ಕೆಲಸ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.